ನಮಸ್ಕಾರ. ಬಾಗಲಕೋಟೆ ಜಿಲ್ಲೆಯ ಜನರ ಒಂದು ಕನಸು ಇವತ್ತು ಲೋಕಾಪುರ ರೈಲು ನಿಲ್ದಾಣ ನಿರ್ಮಾಣದ ಪೂರ್ತಿಗೊಂಡಿದ್ದು ನೋಡಿದರೆ, ಇಲ್ಲಿ ಯಾವಾಗೋ ರೈಲು ಸೇವೆ ಪ್ರಾರಂಭ ಆಗಬೇಕು. ಕಳೆದ ಕೆಲವು ತಿಂಗಳ ಹಿಂದೆ ಲೋಕಾಪುರದಿಂದ ಬಾಗಲಕೋಟೆವರೆಗೆ ಸಾರ್ವಜನಿಕ ಭದ್ರತಾ ಸಮೀಕ್ಷೆಯನ್ನು ಒಂದು ಪ್ರಾಯೋಗಿಕ ರೈಲನ್ನು ಓಡಿಸಿ ರೈಲ್ವೆ ಇಲಾಖೆ ಅದರ ಭದ್ರತೆ ಪರೀಕ್ಷೆ ಮಾಡಿದ ಪ್ರಯುಕ್ತ ಭದ್ರತಾ ಸಮೀಕ್ಷೆಯು ರೈಲ್ವೆ ಇಲ್ಲಿ ಅಡ್ಡಾಡಕ್ಕೆ ಓಡ್ಸಾಕ ಅಡ್ಡಿ ಇಲ್ಲ ಅನ್ನುವಂಥ ಒಂದು ರಿಪೋರ್ಟು ಕೂಡ ಬಂದಿದ್ದಾಗಿದೆ. ಮಾನ್ಯರೇ, ನಾವು ಈ ನಿಮಿತ್ತವಾಗಿ ಮಾನ್ಯ ರೈಲ್ವೆ ಸಚಿವ ವಿ ಸೋಮಣ್ಣ ಅವ್ರಿಗೆ ಮತ್ತು ನಮ್ಮ ಭಾಗದ ಎಲ್ಲ ಸಂಸದರಿಗೆ ಇದರ ಬಗ್ಗೆ ಮನವರಿಕೆ ಮಾಡಿವು. ಇತ್ತೀಚೆಗೆ ಅಂದರೆ ಕಳೆದ ಒಂದು 8 ದಿವಸ ಹಿಂದೆ ಮಾನ್ಯ ಜನರಲ್ ರೈಲ್ವೆ ಮ್ಯಾನೇಜರ್ ನಿವೃತ್ತ ಹುಬ್ಬಳ್ಳಿ ಇವರಿಗೆ ಭೇಟಿಯಾಗಿ ಸಮಕ್ಷಮ ಈ ರೈಲ್ವೆ ನಿಲ್ದಾಣದ ಸ್ಥಿತಿಗತಿ ಮತ್ತು ಇಲ್ಲಿ ಆಗುವಂಥ ವ್ಯವಸ್ಥೆ, ಸಾರ್ವಜನಿಕರ ವ್ಯವಸ್ಥೆ ಪೂರ್ಣ ಪ್ರಮಾಣದ ಮುಗಿದಿದೆ. ರೈಲ್ವೆ ಪ್ರಾರಂಭ ಮಾಡುವ ಯಾವುದೇ ಅಡೆತಡೆ ಕೂಡ ಇಲ್ಲಿ ಇರುವುದಿಲ್ಲ. ಆ ನಿಟ್ಟಿನೊಳಗೆ ಇದು ಪ್ಲಾಟ್ಫಾರ್ಮದ ಮೇಲ್ಛಾವಣಿ ಮತ್ತು ರೈಲು ನಿಲ್ದಾಣದ ಕಟ್ಟಡಗಳು ಮತ್ತು ಪ್ಲಾಟ್ಫಾರ್ಮಕ್ಕೆ ಒಂದು ಭದ್ರತೆ ಅನುಸಾರವಾಗಿ ಇಲ್ಲೇ ಎಲ್ಲ ವ್ಯವಸ್ಥೆಯನ್ನು, ನೀರಿನ ವ್ಯವಸ್ಥೆ, ಆಸನದ ವ್ಯವಸ್ಥೆ, ದೀಪದ ವ್ಯವಸ್ಥೆ ಮತ್ತು ಶೌಚಾಲಯ ಇನ್ನೂ ಆಗಬೇಕು, ಶೌಚಾಲಯದ ವ್ಯವಸ್ಥೆ ಕೂಡ ಆಗಬೇಕು. ಅದರಂತೆ ಸಾರ್ವಜನಿಕರಿಗೆ ಏನು ಅನುಕೂಲತೆ ಬೇಕು, ಎಲ್ಲ ಅನುಕೂಲತೆ ಮತ್ತು ಭದ್ರತೆ ಈ ರೈಲು ನಿಲ್ದಾಣದಲ್ಲಿ ಇದೆ. ಬಂಧುಗಳೇ, ತಮಗೆಲ್ಲ ತಿಳಿದ ವಿಷಯ, ಇದಕ್ಕಿಂತ ಮುಂಚಿತವಾಗಿ ಇಲ್ಲೇ ಕಜ್ಜಿಡೋಣಿ, ಶೆಲ್ಲಿಕೆರೆ, ಕೆರ್ಕಲ್ಮಟ್ಟಿ ಮತ್ತು ಸೂಳಿಕೆರೆ, ನವನಗರ ಹಿಂಗೆ 6 ರೈಲು ನಿಲ್ದಾಣ ಒಳಗೊಂಡಂಥ ಈ ಒಂದು Kudachi Bagalkot ರೈಲ್ವೆ ಮಾರ್ಗಕ್ಕೆ ಇವತ್ತು ನಾವು ಲೋಕಾಪುರಕ್ಕೆ ಬಂದು ನಿಂತೀವಿ. ಕಳೆದ 5-6 ವರ್ಷಗಳ ಹಿಂದೆ ಕಜ್ಜಿಡೋಣಿಯಿಂದ ಬಾಗಲಕೋಟೆವರೆಗೆ ಹಳಿಗಳ ನಿರ್ಮಾಣ ಮತ್ತು ರೈಲು ನಿಲ್ದಾಣಗಳ ನಿರ್ಮಾಣ ಆಗಿ ಅಲ್ಲಿ ರೈಲು ಸೌಲಭ್ಯ ಇಲ್ಲದಿರುವುದರಿಂದ ಆ ರೈಲು ನಿಲ್ದಾಣಗಳು ಅನೈತಿಕ ಚಟುವಟಿಕೆಗಳ ಕೇಂದ್ರ ಆಗಿ ಕಟ್ಟಡಗಳನ್ನು ಸಂಪೂರ್ಣವಾಗಿ ನಾಶ ಆಗಿ ಪುನರ್ ನಿರ್ಮಾಣ ಕೂಡ ಆಗಿದೆ. ಅದು ಏನು ಯಾವ ಕಾರಣಕ್ಕಪ್ಪ ಅಂದ್ರೆ ಇಲ್ಲಿ ರೈಲ್ವೆ ಸೌಲಭ್ಯ, ಸಾರ್ವಜನಿಕರ ರೈಲ್ವೆ ಸೌಲಭ್ಯ ಇಲ್ಲದಿರುವುದರಿಂದ ಆಗೈತಿ. ಈ ಮನವರಿಕೆಯನ್ನು ಮಾನ್ಯ ಬಾಗಲಕೋಟೆ ಜಿಲ್ಲಾ, ಬೆಳಗಾವಿ ಜಿಲ್ಲಾ ಮತ್ತು ಬಿಜಾಪುರ ಜಿಲ್ಲೆಯ ಎಲ್ಲ ಸಂಸದರಿಗೆ ನಾವು ಮನವರಿಕೆ ಮಾಡಿವು. ಅದರಂತೆ ಮಾನ್ಯ ರೈಲ್ವೆ ಸಚಿವರಿಗೆ, ಮಾನ್ಯ ರೈಲ್ವೆ ಅಧಿಕಾರಿಗಳು ಕೂಡ ಪದೇ ಪದೇ ಈ ರೈಲು ನಿಲ್ದಾಣಗಳ ಹಾಳಾಗಿ ಪುನರ್ ನಿರ್ಮಾಣ ಆಗೋದ್ರಿಂದ ಸಾರ್ವಜನಿಕರ ಬೊಕ್ಕಸಕ್ಕೆ ಹೆಚ್ಚಿನ ಹೊರೆ ಆಗತ್ತ ಅಂಥೇಳಿ ತಿಳಿಪಡಿಸಿದ್ದೆವು. ಅದರಂತೆ ಈಗ ಬಾಗಲಕೋಟೆಯಿಂದ ಲೋಕಾಪುರವರೆಗೆ ಹಳಿ ನಿರ್ಮಾಣ ಮತ್ತು ರೈಲು ನಿಲ್ದಾಣಗಳ ನಿರ್ಮಾಣಕ್ಕೆ ಮತ್ತು ಭೂ ಸ್ವಾಧೀನ ಪಡಿಸ್ಕೊಳ್ಳುವ ನಿಟ್ಟಿನೊಳಗೆ ಟೋಟಲ್ ಅಂದಾಜು ಒಂದು 900 ಕೋಟಿ ರೂಪಾಯಿ ಖರ್ಚಾಗೈತಿ. ಸರ್ಕಾರ ಮೀನಾಮೇಷ ಮಾಡದೆ, ತಾರತಮ್ಯ ಮಾಡದೆ ಈ ಮಾರ್ಗದಲ್ಲಿ ರೈಲ್ವೆ ಓಡಿಸುವ ಚಿಂತನೆಯನ್ನು ಮಾಡಬೇಕು. ಮುಂದಿನ ಕೆಲಸ ಈಗಾಗಲೇ ನಾವು ಲೋಕಾಪುರದಿಂದ ಯಾದವಾಡವರೆಗೆ, ಯಾದವಾಡದಿಂದ ಜಮಖಂಡಿವರೆಗೆ ಟೆಂಡರ್ ಆಗಿ ಕಾಮಗಾರಿ ನಡೆದಿದೆ. ಆ ಕಾಮಗಾರಿ ಭಾಳ ಅಮೇಗತಿಯಲ್ಲಿ ನಡೆದಿರೋದ್ರಿಂದ ಮತ್ತು ನಮಗೆ 26ರೊಳಗಾಗಿ ನಾವು ಪೂರ್ಣಗೊಳಿಸ್ತೀವಿ ಅಂತೇಳಿ ಏನು ಇವರು ಆಶ್ವಾಸನೆ ಕೊಟ್ಟಾರ, ಆಶ್ವಾಸನಕ್ಕೆ ಅನುಗುಣವಾಗಿ ಕೆಲಸ ನಡೆದಿಲ್ಲ. ಅದಕ್ಕೆ ಮಾನ್ಯ ರೈಲ್ವೆ ಅಧಿಕಾರಿಗಳು ಕೆಲಸ ಫಾಸ್ಟ್ ಮಾಡೋಕೆ ಏನು ಕ್ರಮ ತಗೋಬೇಕು. ಅದರಂತೆ ಜಮಖಂಡಿಯಿಂದ ಈಗ ಭೂಮಿ ಸ್ವಚ್ಛ ಮಾಡುವ ನಿಟ್ಟಿನೊಳಗೆ ಜಮಖಂಡಿಯಿಂದ ಕುಡಚಿವರೆಗೂ 6 ಕೋಟಿ ವೆಚ್ಚದಲ್ಲಿ ಈ ಮಾರ್ಗ ನಿರ್ಮಾಣಕ್ಕೆ ಸ್ವಚ್ಛತೆ ಕಾರ್ಯ ಕೂಡ ಟೆಂಡರ್ ಕರೆದಾರ. ಅದು ಆದಷ್ಟು ಬೇಗ ಗುತ್ತೇದಾರನನ್ನು ನೇಮಕ ಮಾಡಿ ಕುಡಚಿವರೆಗೂ ಆ ಭೂ ಸ್ವಾಧೀನ ಪಡಿಸ್ಕೊಂಡಂಥ ಭೂಮಿಯ ಸ್ವಚ್ಛತೆ ಕಾರ್ಯವನ್ನು ಭಾಳ ಅತಿ ಶೀಘ್ರದಲ್ಲಿ ಪ್ರಾರಂಭ ಮಾಡಬೇಕು ಅಂತೇಳಿ ಒತ್ತಾಯನ ಮಾಡ್ತೀನಿ. ಅದರಂತೆ ಈ ಒಂದು ರೈಲು ನಿಲ್ದಾಣ ಒಂದು ಭವ್ಯವಾದಂಥ ಕಟ್ಟಡ, ಒಂದು ವ್ಯವಸ್ಥಿತವಾದಂಥ ಸಾರ್ವಜನಿಕ ವ್ಯವಸ್ಥೆ ಆಗಿದ್ದರಿಂದ ಹಿಂದಿನ ಅಂದರೆ ಹಿಂದಿನ 5 ರೈಲು ನಿಲ್ದಾಣ ಬರ್ತಾವೆ, ಅದರ ಒಂದು ಸುರಕ್ಷತೆಗೆ, ಭದ್ರತೆಗೆ ಅದನ್ನು ಉಳಿಯಬೇಕಪ್ಪ ಅಂತ ಭದ್ರವಾಗಿ ಅಂತ ಹೇಳಿದರೆ ರೈಲ್ವೆ ಪ್ಯಾಸೆಂಜರ್ ರೈಲು ಪ್ರಾರಂಭ ಮಾಡಲೇಬೇಕಂತ ಹೇಳಿ ಸರ್ಕಾರವನ್ನು ಒತ್ತಾಯಿಸ್ತೇನೆ. ನಾನು ಕುತುಬುದ್ದೀನ್ ಕಾಜಿ. ನಮಸ್ಕಾರ.